Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 46. ಇಂದಿನ ಸಂಚಿಕೆಯಲ್ಲಿ ಆದ್ಯ ಬೇಸರ ನೋಡಿದ ಹಾದಿ, ಮೋರೆವರ್ ತಾಕತ್ತಿದ್ದವರಿಗೆ ಹೀಗೆ ಪ್ರಾಬ್ಲಮ್ಸ್ ಜಾಸ್ತಿ ಆಗೋದು ಎಂದ. ಆದ್ಯ ಒಮ್ಮೆ ತನ್ನ ಮನೆ, ಅಪ್ಪ ಅಮ್ಮ ಎಲ್ಲರನ್ನೂ ನೆನೆದವಳ ಕಣ್ಣು ಮುಚ್ಚಿದ್ಲು ಬೇಸರದಲ್ಲೇ. ಮುಂದೆ ಆದಿ ಸಮಾಧಾನ ಮಾಡಿ ರೆಸ್ಟ್ ಮಾಡು ಆದ್ಯ ಎಂದ. ಆದ್ಯ ಮಲಗಿ ನಿದ್ದೆ ಮಾಡಿದ್ಲು. ಆದರೆ ಆದಿ ಮಲಗದೆ ಅವಳಿಗೆ ಬಂದ ಇಮೇಲ್ ಯಾರು ಕಳಿಸಿರೋದು ಅನ್ನೋದರ ಲೊಕೇಶನ್ ಚೆಕ್ ಮಾಡ್ದ. ಅದು ಫಾರಿನ್ ತೋರಿಸಿದ್ದು ನೋಡಿ ಶಾಕ್ ಆಯಿತು ಅವನಿಗೂ. ತನ್ನ ಹುಬ್ಬು ತೇಡಿದ ಹಾದಿ ಈ ಹಾದಿಯಿಂದ ಯಾರು ಬಿದ್ದಿರೋದು ಎಂದು ಯೋಚಿಸಿ ಮುಂದೆ ಇದ್ರ ಬಗ್ಗೆ ನಾನು ಸೀರಿಯಸ್ ಆಗಿ ಇನ್ವೆಸ್ಟಿಗೇಟ್ ಮಾಡಬೇಕು ಎಂದುಕೊಂಡು ಮಲಗ್ದ. ಬೆಳಿಗ್ಗೆ ಎದ್ದವರು ಸಾನ್ಯಾ ಪಿಂಡ ಪ್ರದಾನ ಮಾಡಿ ಅಲ್ಲಿ ಅವರ ಹೆಸರಲ್ಲಿ ಅನ್ನದಾನ ಮಾಡಿ ನೀರಲ್ಲಿ ನಿಂತವನು ನೋವಲ್ಲಿ, ಸಾರಿ ಅದಕ್ಕೆ, ನಿಮ್ಮನ್ನು ನಾನು ತುಂಬ ತಪ್ಪಾಗಿ ತಿಳ್ಕೊಂಡಿದ್ದೆ, ನಿಮ್ಮ ಒಳ್ಳೆತನಕ್ಕೆ ಯಾವತ್ತಿಗೂ ಚಿರಋಣಿ ಎಂದು ಕಣ್ಣು ಮುಚ್ಚಿ ನೀರಲ್ಲೇ 3 ಮುಳುಗು ಹಾಕಿ ಅವಳ ಚಿತಾಭಸ್ಮ ನೀರಿಗೆ ಬಿಟ್ಟು ಬಂದ. ಇತ್ತ ಬಿಲ್ಲ ಬಂಗಲೆಯಲ್ಲಿ ನಕ್ಷತ್ರ ಎಲ್ಲಿ ಎಂದು ಕೇಳಿದ ವೈಭವ್ ಏನೋ ಒಂದು ಪ್ಲಾನ್ ಮಾಡಿದ್ದಾನೆ. ಅವಳನ್ನ ದುಡ್ಡಿಗಾಗಿ ಮದುವೆ ಆದರೆ ಈಗೆಲ್ಲ ಇನ್ಸೆಕ್ಯೂರ್ ಆಗಿರೋದೇ ಬೇಕಾಗಲ್ಲ ಎಂದು ಯೋಚಿಸಿ ನಕ್ಷತ್ರನ ನಿಜವಾಗ್ಲೂ ಒಪ್ಪಿ ಮದುವೆ ಆಗಬೇಕು ಎಂದುಕೊಂಡಿದ್ದ. ಈಗ ಅವಳನ್ನು ಹುಡುಕಿದ. ಬಟ್ ಹುಡುಗಿ ಅಲ್ಲಿರಲಿಲ್ಲ. ಅದಕ್ಕೆ ಸುಪ್ರಿಯಾ ಅವ್ರಿಗೆ ಬೆದರಿಕೆ ಹಾಕುತ್ತಾ, ನೀವೇನಾದರೂ ಹೇಳಿ ಅವಳನ್ನು ನನ್ನಿಂದ ದೂರ ಮಾಡಿದ್ರೆ ನಾ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಎಂದು ಬೆದರಿಸ್ದ. ಸುಪ್ರಿಯಾ ಅವನ ಕೆನ್ನೆಗೆ ಒಡೆದು, ನಿನ್ನ ತಾಯಿ ಬಳಿ ಈಗ ನಡೆದುಕೊಳ್ಳೋದು, ಆ ಹಾದಿ ನೋಡಿ ಕಲಿ, ಮಗ ಅಂದರೆ ಆದಿ ಅಂತ ಮಗ ಹುಟ್ಟಬೇಕು ಎಂದರು. ಸುಪ್ರಿಯವರ ಮಾತು ಕೇಳಿದ ವೈಭವ್ ಕೋಪದಲ್ಲಿ ಸುಪ್ರಿಯಾ ಅವರ ಕೈ ಹಿಡಿದು, ಕೈ ಮುರಿದು ಬಿಡ್ತೀನಿ, ಇನ್ನೊಂದು ಸಲ ನನ್ನ ಮೇಲೆ ಕೈ ಮಾಡಿದ್ರೆ ಎಂದು ಕೋಪದಲ್ಲಿ, ನನ್ನ ತಾಯಿನೇ ನನಗೆ ಕೈ ಮಾಡಲ್ಲ, ನೀನು ಯಾರೇ ನನ್ನ ಕೇಳೋಕೆ ಎಂದ. ಕೋಪದಲ್ಲಿ ಹುಪ್ಪು ಗಂಟಿಗೆ ಸುಪ್ರಿಯಾ, ಯಾರೋ ನಿನ್ನ ಅಮ್ಮ, ನಾನು ನಿನ್ನಮ್ಮ ಎಂದಳು. ಅಷ್ಟೊತ್ತಿಗೆ ಚೇತನ್ ಬೆಲ್ಲ ತಾನು ಮನೆಯಲ್ಲೇ ಟ್ರೀಟ್ಮೆಂಟ್ ತಗೋತೀನಿ ಎಂದು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅದೇ ಸಮಯಕ್ಕೆ ಅಲ್ಲಿಗೆ ಬಂದಿದ್ದ. ಅವನಿಗೆ ರಮೇಶ್ ಎಲ್ಲಿ ಎಲ್ಲ ಜವಾಬ್ದಾರಿನ ತಗೋತಾನೋ ಅನ್ನೋ ಭಯ. ಮೊದಲೇ ಆದಿ ಅಂದರೆ ಭಯ, ಈಗ ಅವನು ಈ ಮನೆ ಹಿರಿ ಮೊಮ್ಮಗ ಅಂದರೆ ಮುಗೀತು ಎಂದು ಅಲ್ಲಿಂದ ಬೇಗ ಬಂದಿದ್ದ.
ಚೇತನ್ ಬರೋದಕ್ಕೂ ಇತ್ತ ವೈಭವ್ ಕೋಪದಲ್ಲಿ, ನೀನು ನನ್ನ ಅಮ್ಮ ಅಲ್ಲ, ನಿನಗೆ ಹುಟ್ಟಿದ್ದು ಒಂದು ಹೆಣ್ಣು ಮಗುವಂತೆ, ಎಲ್ಲೋ ಸತ್ತೋಗಿರ್ಬೇಕು ಎಂದು ಉಡಾಫೆಯಲ್ಲಿ ನುಡಿದವನು ಸುಪ್ರಿಯಾ ಅವ್ರನ್ನ ದೂಡ್ದ. ಸುಪ್ರಿಯಾಗೆ ವೈಭವ್ ತನ್ನ ಮಗ ಅಲ್ಲ ಅನ್ನೋದು ಈ ಮೊದಲೇ ಗೊತ್ತಿತ್ತು. ಬಟ್ ತನ್ನ ಮಗು ಬದುಕಿತ್ತು, ಅದು ಹೆಣ್ಣು ಮಗು ಅನ್ನೋದು ಕೇಳಿ ಅವ್ರಿಗೆ ಶಾಕ್ ಆಗಿತ್ತು. ಆ ಮಾತು ಕೇಳಿದ ಸುಪ್ರಿಯಾ ಅವರು ಶಾಕ್ನಲ್ಲಿ ಬೆಡ್ ಮೇಲೆ ಕೂತು ಅವನನ್ನೇ ನೋಡ್ತಿದ್ರು. ರಮೇಶ್ ಅವರು ಆ ಸಮಯದಲ್ಲಿ ಇರಲಿಲ್ಲ. ಸುಧಾ ಅವರು ಟ್ಯಾಬ್ಲೆಟ್ ತಗೊಂಡು ಚೆನ್ನಾಗಿ ನಿದ್ದೆ ಮಾಡಿತು. ಈ ಜಗಳದ ಪರಿವಿಲ್ಲ ಅವ್ರಿಗೆ. ವೈಭವ್, ನೀನು ನನ್ನ ತಾಯಿ ಅಲ್ಲ, ನನ್ನ ತಾಯಿ ಮೀರಾ ಎಂದ ಜೋರಾಗಿ. ಅದೇ ಸಮಯಕ್ಕೆ ಚೇತನ್ ಬಿಲ್ಲ ಈ ಒಂದು ವಿಷಯನ ತಡೆಯೋದ್ರೊಳಗೆ ಎಲ್ಲ ಮುಗಿದೋಗಿತ್ತು. ಈಗ ಅವನ ಕೂಗು ಇಡೀ ಮನೆಗೆಲ್ಲ ಹಬ್ಬಿತ್ತು. ಸುಧಾ ಅವರು ಕೂಡ ಏನು ಗಲಾಟೆ ಎಂದು ಎದ್ದು ಬಂದು ನೋಡಿದ್ರು. ಅಲ್ಲಿ ಸುಪ್ರಿಯಾ ಅವರು ಶಾಕ್ ಆಗಿ ಬೆಡ್ ಮೇಲೆ ಕೂತಿದ್ರು. ಸುಧಾ, ವೈಭವ್ ಎಂದು ಜೋರಾಗಿ ಕಿರ್ಚಿದ್ರು ಕೋಪದಲ್ಲೇ. ಅದೇ ಸಮಯಕ್ಕೆ ಚೇತನ್ ಬಿಲ್ಲ ಸುಪ್ರಿಯಾ ರೂಮ್ ಬಳಿ ಬರ್ತಿದ್ದ. ಅವನಿಗೆ ಹೆಚ್ಚಾಗಿ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಈಗ ಅವರು ಈ ಜಗಳ ಇನ್ನೆಲ್ಲಿ ಮುಟ್ಟುತ್ತೋ ಎಂದು ಎದುರಿ ಬಂದಿದ್ದ. ವೈಭವ್, ಓ ಬರಬೇಕು ಬರಬೇಕು ಹೊಸ ಸೊಸೆ ಎಂದು ಅಣಗಿಸಿ, ನಿನ್ನ ತಂಗಿಗೆ ಸತ್ಯ ಹೇಳಿದ್ದೀನಿ ಅಷ್ಟೇ ಎಂದ. ಸುಧಾ ಅವರು ಏನೋ ಮಾಡಿದೆ ಅವಳಿಗೆ ಎಂದು ಕೋಪದಲ್ಲಿ ನಿಂತವರನ್ನ ನೋಡಿದ ಚೇತನ್ ಅಲ್ಲೇ ಕಳೆದೋದ. ಇವರಿಬ್ಬರ ಜಗಳನ ತಡೆಯಲು ಬಂದಿದ್ದ ಚೇತನ್ ಸುಧಾ ಅವರನ್ನ ನೋಡಿ ಹಾಗೆ ಮನದಲ್ಲೇ, ಇದು ಮಾಸದ ಹೂವು, ಇಷ್ಟು ವರ್ಷ ಕಳೆದ್ರೂ ಅವಳ ಮುಖದಲ್ಲಿ ಇರುವ ವರ್ಚಸ್ ಕಡಿಮೆ ಆಗಿಲ್ಲ, ಮಾತಲ್ಲಿ ಇರುವ ಕಾನ್ಫಿಡೆನ್ಸ್ ಕಡಿಮೆ ಆಗಿಲ್ಲ ಎಂದು ಹಾಗೆ ನೋಡುತ್ತಾ ಜಗಳ ಬಿಡಿಸದೇ ಕೂತಿದ್ದ ಹಾಗೆ. ಅದೇ ಸಮಯಕ್ಕೆ ರಮೇಶ್ ಆಗ ತಾನೇ ಡ್ಯೂಟಿ ಮುಗಿಸ್ಕೊಂಡು ಸುಧಾ ಅವರು ಯಾಕೋ ತಲೆನೋವು ಎಂದಿದ್ದಕ್ಕೆ ಅಲ್ಲಿಗೆ ಬಂದಿದ್ರು. ಬಟ್ ಮನೆಯೊಳಗೆ ಬಂದ ತಕ್ಷಣ ಏನೋ ದೊಡ್ಡದಾಗಿ ಮಾತಾಡುವ ಶಬ್ದ ಕೇಳಿ ಮೆಟ್ಟಿಲತ್ತಿ ಮೇಲೆ ಬಂದು ನೋಡಿದ್ರೆ ಚೇತನ್ ಕೂತು ನೋಡುತ್ತಾ ಮೈ ಮರೆತಿದ್ದ ಸುಧಾ ಅವರನ್ನ. ಮೇಲೆ ಬಂದ ರಮೇಶ್ ಅವರು ಚೇತನ ನೋಡಿ, ಏನ್ ನೋಡಿ ಹೀಗೆ ಮೈ ಮರೆತಿದ್ದಾನೆ ಎಂದು ಅವನ ವೀಲ್ ಚೇರ್ ಹಿಡಿದಿದ್ದ ಕೆಲಸದವನನ್ನ ಈ ಕಡೆ ಕರೆದು ತಾನು ಅಲ್ಲೋಗಿ ನಿಂತು ನೋಡಿದ್ರೆ ಚೇತನ್ ಸುಧಾನ ನೋಡ್ತಿರೋದು ಎಂದು ತಿಳಿದು ರಮೇಶ್ ಕೈ ಬಿಗಿಯಾಯಿತು. ಅದೇ ಕೋಪದಲ್ಲಿ ರಮೇಶ್ ಅವರು, ಸುಧಾ ಏನಾಗ್ತಿದೆ ಇಲ್ಲಿ ಎಂದರು ಜೋರಾಗೆ. ಸುಧಾ ಅವರು ರಮೇಶ್ ಕಡೆ ನೋಡಿ, ರಮೇಶ್ ನೋಡಿ ಸುಪ್ರಿಯಾ ಎಂದರು ಗಾಬರಿಯಾಗಿ. ಸುಪ್ರಿಯಾ ಈಗ ತಾನೇ ಹುಷಾರಾಗ್ತಿದ್ರು. ಹೀಗೆ ಶಾಕ್ ಕೊಡಬಾರ್ದು ಎಂದು ಗೊತ್ತಿರದ ವೈಭವ್ ನಾಲಿಗೆ ಹರಿಬಿಟ್ಟಿದ್ದ. ರಮೇಶ್ ಶಬ್ದ ಕೇಳಿ ಚೇತನ್ ತನ್ನ ದೃಷ್ಟಿ ಬದಲಿಸಿ, ವೈಭವ್ ಏನ್ ಮಾಡ್ತಿದ್ಯಾ ಎಂದ ಗಡುಸಾಗೆ.
ಅಷ್ಟೊತ್ತಿಗೆ ಅಲ್ಲಿಗೆ ರಾಧಾ ಅಜ್ಜಿ ಕೂಡ ಬಂದರು. ಏನಾಗ್ತಿದೆ ನಿಮಗೆಲ್ಲ ಎಂದು ಜೋರಾಗಿ ಕೇಳಿದ್ರು. ರಮೇಶ್ ಅವರು ಸುಪ್ರಿಯಾ ಅವರನ್ನ ಅಲ್ಲಿ ಕೂರಿಸಿ ಡಾಕ್ಟರ್ಗೆ ಕಾಲ್ ಮಾಡಿ ಬರೋಕೆ ಹೇಳಿ, ಎಲ್ಲ ಹೋಗಿ ಇಲ್ಲಿಂದ ಎಂದು ರಾಧಾ ಅವರು ಬಂದು ಸುಪ್ರಿಯಾ ಎಂದು ತಲೆ ಸವರಿ ಏನಾಯಿತು ಎಂದರು ಕಾಳಜಿಯಿಂದ. ಸುಪ್ರಿಯಾಗೆ ಶಾಕ್ನಲ್ಲಿ ಮಾತೇ ಬರ್ತಿಲ್ಲ. ವೈಭವ್ನ ಚೇತನ್ ಕರ್ಕೊಂಡೋಗಿ ರಪ್ಪೆಂದು ಕೆನ್ನೆಗೊಡೆದು ಕೋಪದಲ್ಲಿ ದವಡೆ ಬಿಗಿದು, ನೀನು ನಿಮ್ಮಮ್ಮ ತೆಂಗಿನಕಾಯಿ ಚಿಪ್ಪು ಚಿಪ್ಪು ಹಿಡ್ಕೋಬೇಕಾಗತ್ತೆ, ಅವಳನ್ನು ನೋವು ಮಾಡಿದ್ರೆ ಏನು ಬೊಗಳ್ದೆ ಅವಳ ಹತ್ರ ಎಂದ ಕೋಪದಲ್ಲಿ. ವೈಭವ್ ಡ್ಯಾಡ್ ಎಂದ ಹುಬ್ಬು ಬೆಸೆದು ಕೋಪದಲ್ಲೇ. ಮುಂದೆ ಏನಾಗುತ್ತೋ ಎಂದು ಎದುರಿದ್ದ ಚೇತನ್ ಕೋಪದಲ್ಲೇ ಶಟಪ್, ಏನು ಅನ್ಕೊಂಡಿದ್ಯಾ, ಕೊಟ್ಟಿರೋ ಒಂದು ಕೆಲಸ ಮಾಡೋಕ್ಕೂ ಆಗದ ಈಡಿಯಟ್ ನೀನು, ಅಂಥದ್ರಲ್ಲಿ ಈಗೆಲ್ಲ ಹೇಳಿ ನನ್ನ ಕುತ್ತಿಗೆಗೆ ತಂದು ಇಟ್ಯಾ ಎಂದ. ಉಬ್ಬು ಗಂಟಿಗಿದ್ದ ವೈಭವ್, ನಾನೇನು ಸುಳ್ಳು ಹೇಳಿಲ್ಲ, ನಿಜಾನೇ ಹೇಳಿದೆ ಎಂದ. ಚೇತನ್, ಸಾಕು, ಇನ್ನ ಒಂದು ಮಾತು ಹೊರ ಬಂದರೂ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ನಕ್ಷತ್ರ ಎಲ್ಲಿ ಎಂದ. ವೈಭವ್ ತಲೆ ತಗ್ಸಿ ಗೊತ್ತಿಲ್ಲ ಎಂದ ಚೇತನ್ ಕಡೆ ನೋಡಿ. ಚೇತನ್ ವೈಭವ್ನ ನಿನ್ನ ಕೊಂದ್ರು ಕೋಪ ತೀರಲ್ಲ, ಯಾಕೋ ನೀನು ಹೀಗೆ ಎಂದು ದವಡೆ ಬಿಗಿದು ಕೂತರು. ಚೇತನ್ ಅಂದರೆ ವೇಸ್ಟ್ ಅನ್ನೋದು ಮನೆಯವರ ಎಲ್ಲರಿಗೂ ಗೊತ್ತಿತ್ತು. ಅವರೆಲ್ಲ ಕಾಯ್ತಿದ್ದಿದ್ದು ರಮೇಶ್ ಅವ್ರಿಗೆ. ಈಗ ಆ ರಮೇಶ್ ಬಂದಾಗಿದೆ. ಈಗ ಅವನಂದರೆ ಕಾಲಿನ ಕಸಕ್ಕೆ ಸಮ ಆಗಿತ್ತು. ಅತ್ತ ಆದಿ ತನ್ನೆಲ್ಲ ಕೆಲಸ ಮುಗಿಸಿ ಕಾರತ್ತಿ ಫ್ಲೈಟ್ ಬರುವವರೆಗೂ ಕಾದು ಕೂತಿದ್ದ. ಆದ್ಯ ಏನೋ ಯೋಚಿಸುತ್ತಾ ಕೂತಿರುವ ಹುಡುಗಿ ನೋಡಿದ ಆದಿ ಯಾಕೋ ಇವಳು ಇಷ್ಟು ಡಲ್ ಆದ್ಲು ಎಂದು ಯೋಚಿಸಿ ಆದ್ಯ ಎಂದ ಪೊಲೈಟಾಗಿ. ಆದ್ಯ ಏನು ಎಂದಳು. ಆದಿ ನಗುತ್ತಾ ತಗೋ ಎಂದು ಐಸ್ ಕ್ರೀಮ್ ಕೊಟ್ಟು ಇದನ್ನು ತಿಂದರೆ ಕೂಲ್ ಆಗ್ತೀಯಾ ಎಂದ ಹುಬ್ಬೇರಿಸಿ. ಆದಿ ಮಾತು ಕೇಳಿದ ಆದ್ಯ ಮುಗುಳ್ನಕ್ಕು ಎಸ್ ಸರ್ ಎಂದಳು. ಆದಿ ಕೂಡ ಮುಗುಳ್ನಕ್ಕು ನೀನು ಬಿಲ್ಲ ಮನೆಯಲ್ಲೇ ಇರಬೇಕು, ಇರ್ತೀಯ ಅಲ್ವಾ ಎಂದ. ಆದ್ಯ ಕಿರುಗಣ್ಣಲ್ಲೇ ಅವನನ್ನು ನೋಡಿ ಹ್ಞೂ ಎಂದು ತಲೆ ಆಡಿಸಿದ್ಲು. ಆದಿ ಸಣ್ಣ ನಗು ಚೆಲ್ಲಿ ಗುಡ್ ಗರ್ಲ್ ಎಂದು, ಇನ್ನು ಮುಂದೆ ನಿನ್ನ ಹಿಂದೆ ಒಂದು ಕಾರ್ ಇದ್ದೇ ಇರುತ್ತೆ, ಅದು ನನ್ನ security guards, so don't worry, ಅವರಿಂದ ನೀನು ತಪ್ಪಿಸಿ ಏನು ಕೆಲಸ ಮಾಡುವ ಸಾಹಸ ಮಾಡಬೇಡ ಎಂದ ಉಪ್ಪು ಗಂಟೆಗೆ. Aadya okay and thanks Aadi, ಇಷ್ಟು ಕೇರ್ ಮಾಡಿದ್ದಕ್ಕೆ ಎಂದಳು ನಗುತ್ತಾ. ಆದಿಗೆ ಇನ್ನೇನು ಮಾತಾಡೋದು ಉಳಿದಿಲ್ಲ ಅನಿಸಿ ಓಕೆ ಎಂದು ಸುಮ್ಮನೆ ಒಂದು ಬುಕ್ ತೆಗೆದು ಓದುತ್ತಾ ಕೂತ.
ಅಷ್ಟು ಜೆಂಟಲ್ ಆಗಿ ಕೇರ್ ಮಾಡಿದ ಆದಿ ಮುಖ ನೋಡಿದ ಆದ್ಯ ನಿಧಾನಕ್ಕೆ, ಆದಿ ಟೇಕ್ ಅ ಸ್ಪೂನ್ ಎಂದು ಅವನ ಮುಂದೆ ಐಸ್ ಕ್ರೀಮ್ ಹಿಡಿದ್ಲು. ಆದಿಗೆ ಇದೆಲ್ಲ ಹೊಸದು. ಅವನಿರುವ ಕ್ಯಾರೆಕ್ಟರ್ಗೂ ಈಗ ನಡೆಯುತ್ತಿರೋದಕ್ಕೂ ತುಂಬ ಚೇಂಜಸ್ ಇತ್ತು. ಈಗ ಅವಳು ಕೊಟ್ಟಿದ್ದು ತಿನ್ನಲೇಬೇಕಾಗಿತ್ತು. ಬಾರದ ನಗು ಚೆಲ್ಲಿ ಸ್ವಲ್ಪ ತಗೊಂಡ. ಆದ್ಯ ಪೂರ್ತಿ ತಿಂದು ಖಾಲಿ ಮಾಡಿ thanks for the ice cream ಎಂದಳು. ಅದೇ ಸಮಯಕ್ಕೆ ಫ್ಲೈಟ್ ಅನೌನ್ಸ್ಮೆಂಟ್ ಆಗಿದ್ದು ನೋಡಿ ಆದಿ ಬೇಗ ಬಾ ಎಂದು ಅಲ್ಲಿಂದ ಹೋಗ್ತಿದ್ದ. ಆದ್ಯ ಏನೋ ಬಿದ್ದಿದ್ದು ತಗೊಳ್ಳೋಕೆ ಹೋಗಿ ಮುಗ್ಗರಿಸಿದ ಹುಡುಗಿನ ಸೊಂಟ ಬಳಸಿ ಗಟ್ಟಿಯಾಗಿ ಹೇಳ್ದ. ಆದ್ಯ thanks ಎಂದಳು ಆದಿ ಮುಖ ನೋಡುತ್ತಾ. ಆದಿ ಮೊದಲಿಗಿಂತ ತುಂಬ ಚೇಂಜ್ ಆಗಿದ್ದಾನೆ. ಈಗ ಅವನ ಕೈ ಸ್ಪರ್ಶ ಹಾರ್ಡ್ ಅನ್ನಿಸ್ಲಿಲ್ಲ, ತುಂಬ ಮೃದು ಅನಿಸುತ್ತೆ. ಕೋಪದ ಬದಲು ಹೀಗೆ ಕಾಳಜಿ ಮಾಡಿದ್ದು ತುಂಬ ಇಷ್ಟ ಎಂದುಕೊಂಡು ಮನದಲ್ಲೇ ಯೋಚಿಸುತ್ತಾ ಆದಿನೇ ನೋಡುತ್ತಿದ್ದ ಹುಡುಗಿ ಮಿಸ್ ಆಗಿ ಎಸ್ಕಲೇಟರ್ ಮೇಲೆ ಬೀಳುತ್ತಿದ್ದವಳನ್ನ ಮತ್ತೊಮ್ಮೆ ಗಟ್ಟಿಯಾಗಿ ಹೇಳ್ದ. ಅವಳ ಕೈ ಬಿಡದ ಹಾದಿ ಜೊತೆಯಾಗಿ ಫ್ಲೈಟ್ ಹತ್ತಿದ್ರು. ಹುಡುಗಿ ಕೂತ ಮೇಲೆ are you okay ಆದ್ಯ ಎಂದ ಪೊಲೈಟ್ ಆಗಿ. ಆದ್ಯ ಹ್ಞೂ ಎಂದವಳು ಸುಮ್ಮನೆ ಕೂತ್ಲು. ಆದಿ ಸುಮ್ಮನಿರದೆ, ಏನಾಗಿದೆ ನಿನಗಿವತ್ತು, ಎಷ್ಟು ಸಲ ಬೀಳಕ್ಕೆ ಹೋಗಿದ್ದೆ ಅನ್ನೋದು ಗೊತ್ತಾ ಎಂದರೆ ಆದ್ಯ ಮನದಲ್ಲೇ ಅದಕ್ಕೆಲ್ಲ ಕಾರಣ ನೀನೇ ಆದಿ, ಸ್ಟುಪಿಡ್ ಆದಿ, ನೀನೇ ನನ್ನ ಡಿಸ್ಟರ್ಬೆನ್ಸ್ ಮನದಲ್ಲೇ ಅಂದುಕೊಂಡು ಮೇಲೆ ಮಾತ್ರ ನಗುತ್ತಾ ಏನೋ ಥಿಂಕ್ ಮಾಡುತ್ತಿದೆ ಎಂದು ಕೂತ್ಲು. ಇತ್ತ ಬಿಲ್ಲ ಬಂಗಲೆಯಲ್ಲಿ ಡಾಕ್ಟರ್ ಬಂದು ಸುಪ್ರಿಯಾ ಅವರನ್ನು ಚೆಕ್ ಮಾಡಿ ನೋಡಿ, ಇವರಿಗೆ ಆದಷ್ಟು ಶಾಕಿಂಗ್ ನ್ಯೂಸ್ನ ಅವಾಯ್ಡ್ ಮಾಡಿ, ಇವರು ಈಗಿನ್ನೂ ಚೇತರಿಸ್ಕೊಳ್ತಿದ್ದಾರೆ ಎಂದರು. ಸುಧಾ ಅವರು ಅಲ್ಲೇ ಕೂತು ನೋಡ್ಕೊಳ್ತಿದ್ರು. ರಾಧಾ, ನೀನು ಹೋಗಿ ರೆಸ್ಟ್ ಮಾಡಮ್ಮ, ನಾನು ನೋಡ್ಕೋತೀನಿ ಎಂದರು. ಇತ್ತ ರಮೇಶ್ ಅವರು, ಈ ಮನೆ ಮೊದಲಿನ ಥರ ಆಗೋಕೆ ಆದಿ ಏನು ಪ್ಲಾನ್ ಮಾಡಿದ್ದಾನೆ, ಈ ವೈಭವ್ಗೆ ಎಂಥ ಪಾಠ ಕಲಿಸ್ಬೇಕಂದ್ರೆ ಎಂದು ಚೇತನ್ ಸುಧಾ ಅವರನ್ನು ಗುರಾಯಿಸುತ್ತಿರೋದು ನೋಡಿ ಕೋಪದಲ್ಲಿ, ಇವನು ನನ್ನ ಹೆಂಡತಿ ಮೇಲೆ ಕಣ್ಣಾಕ್ತಿದ್ದಾನೆ, ಇವನ್ಗಿನ್ನೂ ಅವಳ ಮೇಲಿನ ಮೋಹ ಬಿಟ್ಟಿಲ್ಲ ಅನ್ಸುತ್ತೆ ಎಂದು ಅಲ್ಲೂ ಕಚ್ಚಿದ್ರು. ಈತ ಫ್ಲೈಟ್ ಬಂದು ಬ್ಯಾಂಗ್ಳೂರ್ಗೆ ರೀಚ್ ಆಯಿತು. ಆದಿ ನೆನಪಲ್ಲೇ ಕೂತಿದ್ದವಳಿಗೆ ಆದಿಗೆ ಯಾವಾಗ ತನ್ನ ಮನದಲ್ಲಿ ಇರುವ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡೋದು ಎಂದು ಹೇಳಿಕೊಂಡು ಸಿಂಚು ಹಾಗೆ ಮಾಡ್ಲಾ ಇಲ್ಲ ಹಾದಿಯಾಗಿ ಮಾಡ್ಲಾ ಎಂದು ಯೋಚಿಸಿ ಅವರಿಗೆ ಒಂದು ಗಿಫ್ಟ್ ಕೊಟ್ಟು ಆಮೇಲೆ ಈ ವಿಷಯನ ಹೇಳಬೇಕು ಎಂದು ಮನದಲ್ಲೇ ನಕ್ಲು. ಎಂದಿನಂತೆ ಈ ಸಂಚಿಕೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.